ತಕ್ಷಣ ಒಂದು 5 ಲೇಯರ್ ಬಟ್ಟೆನಾದರೂ ಹಾಕ್ಕೋಬೇಕು. ಥರ್ಮಲ್ಸು, ಥರ್ಮಲ್ಸ್ ಮೇಲೆ ನಮ್ಮ ನಾರ್ಮಲ್ ಡ್ರೆಸ್ಸು, ಅದ್ರ ಮೇಲೆ ಇಷ್ಟು ದೊಡ್ಡ ವಿಂಟರ್ ಜಾಕೆಟ್.
ಬಾ ಎಸಿ. ಓಯ್, ಕ್ಯಾಚ್ಯೂ ಅಲ್ಲ, ಅದು ಕತ್ಲು. ಸೊ ಬೆಳಗ್ಗೆ 7:30 ಆಗಿದೆ. ಸಮರ್ಥ ಆಗಲೇ ಎದ್ಬಿಟ್ಟು ಆಟ ಆಡ್ತಾ ಇದ್ದಾನೆ -20ರಲ್ಲೇ ಚಳೀಲಿ. ಸೊ ಹೊರಗಡೆ ಸಖತ್ ಸ್ನೋ ಆಗಿದೆ. ಸಮರ್ಥ, ಅಪ್ ಅಪ್, ಎದ್ದು ಕೂತ್ಕೋ. ಹಾಂ, ನಿಂಗೇನೋ ಕೇಳಲ್ಲ. Johnny Johnny eating sugar, telling lies, open your mouth. One more time ಹೇಳ್ತೀಯಾ? ಹಾಂ, ಆಮೇಲೆ ಹ್ಞೂ ಹಾಂ. Johnny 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 eating sugar, telling lies, open your mouth. ಆ ಆ, ಆ, ಎಲ್ಲಿ ಆ ಮಾಡು. ನಿನ್ನ ಕಣ್ಣು ಯಾವುದು? ಮೂಗು? ಕಣ್ಣು ಸರಿ ಅದು. ಮೂಗು, ಬಾಯಿ. ಹ್ಞೂ, ಮೂಗು. ಕೈ ಯಾವುದು? ಕಾಲು? ಅದು ಕಾಲಾ? ನಿನ್ನ ಹೆಸರೇನು? ಸಮರ್ಥ್ ಅಂತ. ಆಮೇಲೆ ಮೇಘ ಹೇಳು. ಹಾಂ, ಪ್ರಶಾಂತ್. ಹಾಂ, ಸಮರ್ಥ್. ಹ್ಞೂ, ನಿನ್ನ ಹೆಸರು ಒಂದು ಮಾತ್ರ ಕರೆಕ್ಟಾಗಿ ಹೇಳ್ತೀಯ. ಹ್ಞೂ, ಏನು ಬರುತ್ತೆ ಟಿವಿಲಿ? ಕುಂಗ್ಫು ಪಾಂಡ. ನಡಿ ನಡಿ ನಡಿ, ಚಳಿ ಚಳಿ ಚಳಿ.
ಚಳಿ ಚಳಿ ಚಳಿ, ಫುಲ್ ಸ್ನೋ ಸ್ನೋ ಸ್ನೋ.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಹೇಳು, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಏನಾಗ್ತಿದೆ ಸಮರ್ಥ?
ಅವನು ಚಳಿ ಅಂತೆ.
ಚಳಿನಾ ಎಲ್ಲಿ?
ಚಳಿ ಚಳಿ ಚಳಿ.
ಚಳಿನಾ ಬಿಸಿನಾ?
ಆಯ್ತು. ಪಪ್ಪಿ ಕೊಡು, ಪಪ್ಪಿ ಪಪ್ಪಿ ಕೊಡು.
ಕೊಡು ಕೊಡು.
ಪಪ್ಪಿ ಕೊಡು ಬೇಗ.
ಪಪ್ಪಿ ಅಂತ ಕೊಡು ಅಮ್ಮಂಗೆ. ಆಫೀಸ್ಗೆ ಹೋಗ್ಬೇಕು ಇವತ್ತು ಚಳಿಲಿ, -20ರಲ್ಲಿ.
Good bye. So ಸಮರ್ಥನ್ನ ಬಿಟ್ಟಾಯಿತು. ಈ ವರ್ಷ 2014 ಬಿಟ್ಟರೆ ಈಗಲೇ ಇಷ್ಟು ಚಳಿ ಇರೋದು. ನೆಕ್ಸ್ಟ್ ವೀಕ್ ಅಂತೂ -40ವರೆಗೂ ಹೋಗೋ ಚಾನ್ಸ್ ಇದೆ. ನೋಡಿ, ನೋಡ್ತಿದ್ದೀರಲ್ಲ, ಫುಲ್ ಸ್ನೋ ಆಗಿಬಿಟ್ಟಿದೆ. ನೋಡೋಕ್ಕೇನೋ ಸಕ್ಕತ್ತಾಗಿದೆ, ಬಟ್ 5-10 ನಿಮಿಷದ ಮೇಲೆ ಅಂತೂ ಹೊರಗಡೆ ನಿಂತ್ಕೊಳ್ಳೋಕ್ಕಾಗಲ್ಲ, ಯಾಕಂದರೆ ಸಖತ್ತು ಚಳಿ ಆಗೋಗ್ಬಿಡುತ್ತೆ. ಬ್ಯೂಟಿಫುಲ್ ವೆದರು, ಬ್ರೈಟಾಗಿರುತ್ತೆ ಸ್ನೋ ಬಂದಾಗ, ಆದರೆ ಚಳಿ ಮಾತ್ರ ಖಂಡಿತವಾಗ್ಲೂ ತಡ್ಕೊಳಕ್ಕಾಗಲ್ಲ. ಈ ಸತಿ ಬೇರೆ ಇಷ್ಟೊಂದು ಎಕ್ಸ್ಪೆಕ್ಟೇಷನ್ ಇದೆ, ನೆಕ್ಸ್ಟ್ ವೀಕ್ ಚಳಿ, ಹೇಗೆ ಟ್ರಾವೆಲ್ ಮಾಡ್ತೀವೋ ಗೊತ್ತಿಲ್ಲ. ನಂಗಂತೂ ಎಸ್ಪೆಷಲಿ ಒಂದೊಂದ್ಸತಿ ಬೆಳಗ್ಗೆ ಹೊತ್ತು ಪ್ರಶಾಂತನ ಆಫೀಸ್ಗೆ ಹೋಗ್ಬೇಕಾದ್ರೆ ಡ್ರಾಪ್ ಮಾಡ್ತಾರೆ, ಬಟ್ ಬರ್ತಾನೆ ಇರೋದು. ಬರ್ತಾ ನನ್ನ ಟ್ರಾವೆಲ್ ಹೆಂಗಿರುತ್ತೆ ಅನ್ನೋದು ಆದರೆ ನಾನು ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇವತ್ತು ಬೆಳಗ್ಗೆಯಿಂದ ಸ್ನೋ ಬರ್ತಿರೋದು ಹಾಗೆ ನಿಂತೇ ಇಲ್ಲ, ಬರ್ತಾನೆ ಇದೆ. 2 ನಿಮಿಷ ಅಷ್ಟೇ ಹೊರಗಡೆ ಇರ್ಬೋದು. ಈಗ ಊಟ ಆಯಿತು, ಸಕ್ಕತ್ತಾಗಿ ಸ್ನೋ ಬರ್ತಾಯಿತ್ತು, ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಬಂದೆ. ನೋಡೋಕೆ ಮಾತ್ರ ಸಕ್ಕತ್ತಾಗಿದೆ, ಆದರೆ ಇನ್ನು 5 ನಿಮಿಷದ ಮೇಲೂ ಇಲ್ಲಿರೋಕ್ಕಲ್ಲ. ಈಗ ತಕ್ಷಣ ಓಡೋಗ್ಬೇಕು. ಒಳಗಡೆ ಹೀಟರಿಂದ ಬಂದಿದ್ದ ಕಾರಣ ಸ್ವಲ್ಪ ಪರವಾಗಿಲ್ಲ. ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಸೊ ಈಗಷ್ಟೇ ಆಫೀಸಿಂದ ಹೊರಟಿದ್ದೀನಿ. ಹೊರಗಡೆ ಹೊರಟ ತಕ್ಷಣ ಒಂದು 5 ಲೇಯರ್ ಬಟ್ಟೆನಾದರೂ ಹಾಕ್ಕೋಬೇಕು. ಥರ್ಮಲ್ಸ್ ಮೇಲೆ ನಮ್ಮ ನಾರ್ಮಲ್ ಡ್ರೆಸ್ಸು, ಅದ್ರ ಮೇಲೆ ಇಷ್ಟ್ ದೊಡ್ಡ ವಿಂಟರ್ ಜಾಕೆಟು, ಆಮೇಲೆ hat, gloves, oh my god, full pack ಮಾಡ್ಕೊಂಡು ಹೋಗಬೇಕು. ಯಾಕೆಂದರೆ ಎಲ್ಲಾನ ಒಂಚೂರು ಓಪನಿಂಗ್ ಇದ್ರೂ ಚಳಿ ಆಗಕ್ಕೆ ಶುರುವಾಗುತ್ತೆ. ಸೊ ಹಾಗಾಗಿ ಆ್ಯಂಡ್ ಇನ್ನೂ ಸ್ನೋ ಬರ್ತಾನೇ ಇದೆ. ಒಂದೆರಡು ನಿಮಿಷ ಹಿಂಗೆ ನಡೆದಿದ್ದ ತಕ್ಷಣವೇ ಮೇಲುಸ್ರು ಬರೋಕ್ಕೆ ಶುರು ಆಗುತ್ತೆ because of cold. And ಹಾಗೇನೆ ಚಳಿನೂ ಸಿಕ್ಕಾಪಟ್ಟೆ ಇದೆ. ಹೋಪ್ಫುಲ್ಲಿ ನನ್ನ ಬಸ್ ಬೇಗ ಬಂದರೆ ನನಗೆ ಸಾಕು. ನೋಡಿಕೊಂಡೆ ಹೊರಟಿದ್ದೀನಿ. ಇನ್ನೊಂದು 5 ಮಿನಿಟ್ಸ್ಗೆ ಇಲ್ಲಿ ಸ್ಟಾಪ್ ಹತ್ರ ಬರುತ್ತೆ ಅಂತ ತೋರಿಸ್ತಿತ್ತು. ಸಮ್ಟೈಮ್ಸ್ ರಿಯಲ್ ಟೈಮಲ್ಲಿ ತೋರಿಸಿದ್ರು ಮಿಸ್ ಆಗೋ ಚಾನ್ಸ್ ಇದ್ದೇ ಇರುತ್ತೆ, ಬಟ್ ಸಮ್ಟೈಮ್ಸ್ ಕರೆಕ್ಟಾಗೂ ಬಂದ್ಬಿಡುತ್ತೆ, ಒಂದೊಂದ್ಸತಿ ಬೇಗನೂ ಬರುತ್ತೆ. ಸೊ ನೋಡ್ಕೊಂಡೀಗ ಹೊರಟಿದ್ದೀನಿ. ನೋಡೋಕೆ ಮಾತ್ರ ಬ್ಯೂಟಿಫುಲ್ ಆಗಿದೆ. ಅದು ನಮ್ಮ ಆಫೀಸಿಂದ ಹೋಗ್ತಾ ದಾರಿ ನೋಡೋಕೆ ಮಾತ್ರ ಸಕ್ಕತ್ತಾಗಿದೆ. ಆದರೆ ಮನೇಲಿ ಕುತ್ಕೊಂಡು ನೋಡೋಕೆ ಮಾತ್ರ ಚೆನ್ನಾಗಿದೆ.
ಬಸ್ಸಲ್ಲಿ ಬರೋದು ಕಾಣಿಸ್ತಾ ಇದೆ, ಬಟ್ ಕಾಯಕ್ಕೂ ಆಗ್ತಿಲ್ಲ, ಸಖತ್ ಚಳಿ ಆಗ್ತಾ ಇದೆ. ಫೈನಲಿ ನನ್ನ ಬಸ್ ಅಂತೂ ಬಂತು. ನಾ ಹೇಳಿದ ಟೈಮ್ಗೆ 5 ಮಿನಿಟ್ಸ್ ಅಂತ ತೋರಿಸಿದ್ದು 5 ಮಿನಿಟ್ಸ್ಗೆ ಬಂತು. ಆ ಸ್ಟಾಪ್ ಆದಮೇಲೆ ನೆಕ್ಸ್ಟು ನಮ್ಮ ಸ್ಟಾಪಲ್ಲಿ ಹತ್ಕೋಬೇಕು. ಹಿಂಗಾಗೋಗಿದೆ, ಫುಲ್ ಸ್ನೋ ಬರ್ತಾ ಇದೆ. ಬಾಬಾ ಬಸ್ಸು ಕಾಯಕ್ಕಾಗ್ತಿಲ್ಲ, ಚಳಿ. ಬಂತು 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 ಬಂತು. ಸೊ ಅಲ್ಲಿ ದೂರದಲ್ಲಿ ಬಸ್ ಅಂತ ಕಾಣಿಸ್ತಾ ಇದೆ. ಇನ್ನೊಂದು ಬಸ್ಸಿಗೆ ವೆಯ್ಟ್ ಮಾಡಬೇಕು. ಆ ಬಸ್ಸು ಜಸ್ಟ್ ಸೆಕೆಂಡ್ಸಲ್ಲಿ ಮಿಸ್ ಆಯಿತು. ಅದು ಎರಡು ಬಸ್ ಹೊಟ್ಟೋಯ್ತು. ಇದೇ ಪ್ರಾಬ್ಲಮ್ಮು ಇಲ್ಲಿ ವೆಯ್ಟ್ ಮಾಡೋಕ್ಕೆ. ಬಟ್ ಒಂದು ಅಡ್ವಾಂಟೇಜ್ ಇಲ್ಲಿ ವೆಯ್ಟ್ ಮಾಡೋಕ್ಕೆ ಏನು ಅಂದರೆ, ವಿಂಟರ್ ಟೈಮಲ್ಲಿ ಹೀಟರ್ನ ಆಫ್ ಮಾಡಿರ್ತಾರೆ. ಯಾಕೆಂದರೆ ಸಾರಿ, ಸಮ್ಮರ್ ಟೈಮಲ್ಲಿ ಹೀಟರ್ಸ್ನೆಲ್ಲ ಆಫ್ ಮಾಡಿರ್ತಾರೆ, because ಏನು ಬೇಕಾಗಿರಲ್ವಲ್ಲ ಅದಕ್ಕೆ. ಬಟ್ ವಿಂಟರ್ ಟೈಮಲ್ಲೇ ಅತಿ ಮುಖ್ಯ ಆಗಿರೋದ್ರಿಂದ ಅದನ್ನ ಮಾತ್ರ ಸದುಪಯೋಗ ಪಡಿಸ್ಕೋಬೋದು. ಇದ್ರ ತಳಕ್ಕೆ ನಿಂತ್ಕೊಂಡ್ರೆ ಸ್ವಲ್ಪ ಬೆಚ್ಚಗಿರುತ್ತೆ. ಸೊ ಈ ಶೆಲ್ಟರಲ್ಲಿ ಪರವಾಗಿಲ್ಲ, because ಇಲ್ಲಿ ಹೀಟರ್ ಸೆಟ್ಟಿಂಗ್ಸ್ ಇರುತ್ತೆ. ನಾವು ಹೀಟ್ ಆನ್ ಮಾಡ್ಕೋಬೋದು. ಇಲ್ಲಿ ಹೀಟರ್, ಇಲ್ಲಿ ಹೀಟರ್ ನೋಡಿ, ಇಲ್ಲಿ ಹೀಟರ್ ಆನ್ ಆಯಿತು. ಸೊ ಹಾಗಾಗಿ ಈ ಶೆಲ್ಟರಲ್ಲಿ ಓಕೆ, ಹೀಟರ್ ಆನ್ ಮಾಡಿಕೊಂಡು ಇರ್ಬೋದು. ಲಕ್ಕಿಲಿ ಇದು ಏನಂದರೆ ಮೇನ್ ರಿಂಗ್ ರೋಡ್ ಥರ. ಸೊ ಈ ರಿಂಗ್ ರೋಡ್ ಥರ ಇರೋ ಜಾಗದಲ್ಲಿರೋ ಬಸ್ ಶೆಲ್ಟರ್ಸಲ್ಲಿ ಥರ ಹೀಟರ್ಸ್ ಇರುತ್ತೆ. ಹೀಟರ್ ಆನ್ ಆಗಿದೆ, ನಾವು ನೋಡ್ಬೋದು ಇಲ್ಲಿ.
ಚಿಕ್ಕಪ್ಪ, ಯಾರು ಬಂದ್ರು? ಯಾರು ಬಂದ್ರು?
ಕುಂಕುಮ ಇಡೋದಲ್ವಾ?
ಕೇಳ್ತಾ ಇರು.
ಪಂಚೆ.
ಪಂಚೆ ಸರಿ ಮಾಡ್ಬೇಕಂತೆ.
ಹಣ್ಣು ಮುಟ್ಟಿಸ್ಬೇಕಾ?
ನೀನೇನು ಮುಟ್ಬೇಡ.
ಹಾಕೋದಲ್ವಾ? ಇಬ್ರು ಹಾಕ್ಬಿಡೋಣ ಬಾ.
ಏನು ಇದನ್ನ?
ನೀನು ಅಷ್ಟೇ ದೀಪ ಇದೆ ಕಣೆ.
ಇಬ್ರು ಹಾಕೋದಲ್ವಾ?
ಮೂರು ಸಲ ಹಂಗೆ ಹಾಕ್ಬಿಡಷ್ಟೆ.
ಏ, ಒಂದು, ಎರಡು, ಮೂರು.
ಏನಾಯ್ತಾ? ಏನದ? ಡುಮ್ ಅಂತ. ಚಿಕ್ಕಮ್ಮ ಹಾಡು.
ನಾನೆಲ್ಲ ಬಂದಿದ್ದೀವಿ.
ನಾನು ಚಿಕ್ಕಿನೇ, ನಂಗೂ ಚಿಕ್ಕಿನೇ ಅಂತಾರಲ್ಲ ಅದಕ್ಕೆ.
Thank you, I love you.
ಇಬ್ರು ಅಲ್ಲ.
ಸೊ ನಾವು ಹಬ್ಬ ಮುಗಿಸ್ಕೊಂಡು ಹಾಗೆ ದೇವಸ್ಥಾನಕ್ಕೆ ಹೋಗಿ ಎಲ್ಲ ಕೈ ಮುಗಿದು ಎಲ್ಲ ಒಳ್ಳೇದಾಗಲಿ ಅಂತ ಕೇಳಿಕೊಂಡು ಹಾಗೆ ನಾವು ನಮ್ಮ ಸಂಕ್ರಾಂತಿ ಹಬ್ಬನ ಎಂಡ್ ಮಾಡಿದ್ವಿ. ಸೊ ಸಖತ್ ಸ್ನೋ ಆಗ್ತಾಯಿತ್ತು, ಹಾಗೆ ಹೋಗಿ ಬಂದ್ವಿ. ಸೊ ನೆಕ್ಸ್ಟ್ ಡೇ ಬೆಳಗ್ಗೆ ತಿಂಡಿಗೆ ಅಕ್ಕಿ ರೊಟ್ಟಿ ಮಾಡ್ಕೊಂಡಿದ್ದೀವಿ. ಏನಂದರೆ ತುಂಬ ಇಷ್ಟ ನನಗೆ ಅಕ್ಕಿ ರೊಟ್ಟಿನ, ನನಗೂ ಮೇಘಂಗೂ ಇಬ್ರಿಗೂ ಇಷ್ಟ. ಸೊ ಜನರಲಿ ಅಕ್ಕಿ ರೊಟ್ಟಿ ಮಾಡ್ಕೋತಾ ಇರ್ತೀವಿ. ಹಾಗಾಗಿ ಸೊ ಬೆಳಗ್ಗೆ ಬೆಳಗ್ಗೆನೇ ಅಕ್ಕಿ ರೊಟ್ಟಿ ಆಗಿದೆ. ಸೊ ಅಕ್ಕಿ ರೊಟ್ಟಿ ಆದಮೇಲೆ ಸ್ವಲ್ಪ ಇವತ್ತು ಫ್ರೀ ಇದ್ದೀವಿ. ಹಾಗಾಗಿ ಸಮರ್ಥನು ಮನೇಲೇ ಇದ್ದಾನೆ ನಮ್ಮ ಜೊತೆಗೇ. ಹಾಗಾಗಿ ಅವನ್ನ ನಾವು ಹೊರಗಡೆ ಸ್ನೋ ಆಗಿತ್ತಲ್ಲ, ಸ್ವಲ್ಪ ಆಟ ಆಡ್ಸೋಣ, ಮನೇಲ ಬೋರ್ ಆಗ್ತಾನೆ ಅಂತ ಇಬ್ಬರು ಒಂದು ಸ್ವಲ್ಪ ಆಫೀಸ್ ಟೈಮ್ ಫ್ರೀ ಮಾಡ್ಕೊಂಡು ಇಬ್ಬರು ಅವನ್ನ ಆಟ ಆಡೋಕ್ಕೆ ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲೇ ಮನೆ ಕೆಳಗಡೆ ತುಂಬ ಸ್ನೋ ಆಗಿತ್ತಲ್ಲ, ಅವನು ಆಟ ಆಡಲಿ ಅಂತ.
ಬಾ ಇಲ್ಲಿ.
ಬಾ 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 ಬಾ.
ಬಾ.
It's okay Sam, ಬಾ. ಸಮರ್ಥ ಬಾ, ಮುಂದೆ ಬಾ, ಸರಿ ಹೋಗೋದು ಕೊಡು ತಿಂಬಾ. ಬಾ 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 ಬಾ. Run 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 run. ಓ ಬಿದ್ದೋಗು. ಎಲ್ಲೋಗ್ತಿದ್ಯಾ? ಅಮ್ಮ ಎಲ್ಲಿ? ಅಲ್ಲೋಗು. ಬಾಯ್ ಬಾ, ಏನಾಗಲ್ಲ, ಎತ್ತಿಡು, ಸರಿ ಹೋಗುತ್ತೆ. ಜಂಪ್ ಮಾಡ.
ಇಲ್ಲಿ ಬಾ.
ತಡಿ ಒಂದು ನಿಮಿಷ, ಮುಂದೆ ಬಾ, ಹತ್ರಕ್ಕೆ ಬಾ, ಹತ್ರಕ್ಕೆ ಬಾ. ಹ್ಞೂ ಹ್ಞೂ ಹೊಡಿ. ನೀ ನೋಡಿ ಅಮ್ಮಂಗೆ.
ನೀನ್ ನೋಡಿ, ನೀನ್ ತಗೋ, ನೀನ್ ತಗೋ, ನೀನ್ ತಗೋ.
ಹೊಡಿ ಅವನ್ಗೆ. ಏ, it's okay Samarth, it's okay, it's okay.
It's okay ಕಣ.
ಬಾ, ಏನ್ ಮಾಡ್ತಿದ್ಯಾ? ಸ್ನೋಮ್ಯಾನ ಮಾಡು ಮಾಡು. Very good. ಕೊಡೋಗ, ಅಮ್ಮಂಗೆ ಕೊಡು. ಬಾ, ತಗೊಂಬಾ. ಎಸಿ ಓಯ್.
ಯಾರದು? ಸುಮ್ಮನಿರು ಪ್ರಶಾ.
ಆನೆ. ಹ್ಞೂ, ಹಾಕ. ನೋಡ್ಲಿಲ್ಲ.
ಬೇಡ ಬಿಡು, ಸಾಕು ಪ್ರಶಾ, ಚಳಿ ಆಗ್ತಿದೆ ಬಿಡು.
ನಡಿ ನಡಿ, ನೋಡೋಣ.
ಹೋಗೋಣ ನಡಿ.
ಸಮರ್ಥ, ಕತ್ಲು ಅಂತ ಹೇಳು. ಏನು? ಕ್ಯಾಚು ಅಲ್ಲ, ಅದು ಕತ್ಲು. ಸೊ ಇಷ್ಟು ಚಳಿಗೆ ಏನಾದ್ರು ಬಿಸಿ ಬಿಸಿಯಾಗಿ ಮಾಡ್ಕೊಳ್ಳೋಣ ಅನ್ಸ್ತು. ತುಂಬ ದಿನ ಆದಮೇಲೆ ಗೋಬಿ ಇತ್ತು, ಗೋಬಿನೇ ಮಾಡ್ಕೊಳ್ಳೋಣ. ಯಾಕೆಂದರೆ ಮಸಾಲೆ ಪುರಿ ಅಂತೂ ರೆಗ್ಯುಲರ್ ಮಾಡ್ಕೊತಾನೆ ಇರ್ತೀವಿ. ಅದಕ್ಕೆ ಸ್ಪೆಷಲ್ಲಾಗಿ ಗೋಬಿ ಮಾಡ್ಕೊಳ್ಳೋಣ, ಅಥೆಂಟಿಕ್ ಗೋಬಿ ಮಾಡ್ಕೊಳ್ಳೋಣ. ಸೊ ಇಂಡಿಯಾ ಫೀಲೇ ಬರಲಿ ಅಂತ ಆದಷ್ಟು ಟ್ರೈ ಮಾಡಿ ನಮಗೆ ಗೊತ್ತಿರೋ ಥರ ಮಾಡಿದ್ವಿ. ಸೊ ಆ್ಯಕ್ಚುಲಿ ತುಂಬ ಚೆನ್ನಾಗೇ ಆಗಿತ್ತು, ನಮಗಂತೂ ಸ್ಯಾಟಿಸ್ಫೈಡ್ ಆಯಿತು. ಯಾಕೆಂದರೆ ಇಲ್ಲಿ ಒಂದು ಎಲ್ಲರೂ ಗೋಬಿ ತಿನ್ನಬೇಕು ಅಂದ್ರೂ ಅದಾದರೆ ನಾವು 25-30 ಕಿಲೋಮೀಟ್ರ್ ಹೋಗಬೇಕು. ಹೋದರೂ ಕೂಡ ನಮಗೆ ಬೇಕಾದ ಥರ ಸೌತ್ ಇಂಡಿಯನ್ ಅಥೆಂಟಿಕ್ ಗೋಬಿ ಅಂತೂ ಎಲ್ಲೂ ಸಿಗಲ್ಲ ಕೆನಡಾದಲ್ಲಿ. ಸೊ ಬೇರೆ ಕಡೆ ಡ್ರೈ ಗೋಬಿ ಅದು ಇದು ಸಿಗುತ್ತೆ, ಬಟ್ ನಮಗೇನು ಅಷ್ಟು ಹಿಡ್ಸಲ್ಲ. ಹಾಗಾಗಿ ನಾವು ಮನೇಲೇ ಮಾಡ್ಕೊಳ್ಳೋದೇ ಪ್ರಿಫರೇಬಲಿ, ಮನೇಲೇ ಮಾಡ್ಕೊಳ್ಳೋದು ಇಷ್ಟ ಆಗುತ್ತೆ. ಸೊ ಹಾಗಾಗಿ ಮನೇಲೇ ಮಾಡ್ಕೊಂಡ್ವಿ. ಸೊ ಅಥೆಂಟಿಕ್ ಗೋಬಿ ನಮ್ಗೆ ಇಷ್ಟ ಆಗೋ ಥರ ಮಾಡ್ಕೊಂಡಿದ್ವಿ. ಹೆಂಗೆ ಮಾಡ್ತೀನಿ ನೀನದು? ಇನ್ನೊಂದ್ಸಲ ಮಾಡು ಹಂಗಂದ್ರೆ. ಇನ್ನೊಂದ್ಸಲ.